ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Suddi Vichara, ನಾನು ನಿಮ್ಮ ಚೇತನ್. ಬೆಂಗಳೂರಿನ ಯಲಹಂಕದ ಭಾಗದ ಜಿ ಕೆ ವಿ ಕೆಯಲ್ಲಿ ಒಂಬೈನೂರು ಮರಗಳಿಗೆ ಕೊಡಲಿ ಬೀಳುತ್ತಿದೆ. ಸ್ನೇಹಿತರೆ, ಏನ್ ವಿಷಯ ಅಂತ ಹೇಳ್ತೀರಾ? ಬನ್ನಿ, ನಿಮ್ಮ ಮುಂದೆ ಇಂಟ್ರೆಸ್ಟ್ ಆದ ಸ್ಟೋರಿ ಇರ್ತಾಕ್ತೀನಿ. ಬೆಂಗಳೂರಿನ ಯಲಹಂಕ ಭಾಗದ ಜಿ ಕೆ ವಿ ಕೆಯಲ್ಲಿ ಸರ್ಕಾರ ಏನ್ ಮಾಡ್ತಿದ್ರೆ, ಹೂವಿನ ಮಾರ್ಕೆಟ್ ಮಾಡುವ ಉದ್ದೇಶದಿಂದ ಇದೇ ಡಿಸೆಂಬರ್ನಲ್ಲಿ ಶಂಕುಸ್ಥಾಪನೆ ಮಾಡ್ತಿದೆ. ಆ ಕಾರಣಕ್ಕೋಸ್ಕರ ಸರಾಸರಿ ಏನಿಲ್ಲ ಅಂದ್ರೆ ಒಂಬೈನೂರು ಮರಗಳನ್ನು ಮಾರ್ಕ್ ಮಾಡಿ ಅದಕ್ಕೆ ಕೊಡಲಿ ಬೀಳುವಂತ ಸ್ಥಿತಿ ಬಂದಿದೆ. ಅದರ ಆ ಭಾಗದಲ್ಲಿ ಪರಿಸರವಾದಿಗಳಾಗ್ಬೋದು ಅಥವಾ ವಿದ್ಯಾರ್ಥಿಗಳಾಗ್ಬೋದು ಅಥವಾ ಇತರೆ ಅಲ್ಲಿ ಶಿಕ್ಷಕರಾಗ್ಬೋದು, ಪ್ರತಿದಿನ ಹೋರಾಟ ಮಾಡ್ತಾ ಇದ್ದಾರೆ. ಇದಕ್ಕೆ ಕಣ್ಣಿಗೆ ಕಾಣಿಸ್ತಿಲ್ವಾ ಅಧಿಕಾರಿಗಳಿಗೆ ಅಥವಾ ಸರ್ಕಾರಕ್ಕೆ? ತಂಪುವಾದ ವಾತಾವರಣ, ನೀವು ಅಷ್ಟು ಎತ್ತರಕ್ಕೆ ಬೆಳೆದಿರುವಂಥ ಮರಗಳನ್ನ ನೀವು ಕೊಡಲಿ ಹಾಕಿ ನೀವು ಕತ್ತರಿಸೋಕೆ ಹೋಗ್ತಾ ಇದ್ದೀರಲ್ಲ ಒಂಬೈನೂರು ಮರಗಳನ್ನ, ಇದು ಸರಿನಾ? ನಿಮ್ಮ ಅಭಿವೃದ್ಧಿ ಮಾಡಿ, ಅಭಿವೃದ್ಧಿ ಯಾವ ಜಾಗದಲ್ಲಿ ಮಾಡ್ಬೇಕು ಅಂತ ಜಾಗದಲ್ಲಿ ಮಾಡಿ, ಇರುವಂತ ಮರಗಳನ್ನ ಕಡಿದು ಅಭಿವೃದ್ಧಿ ಮಾಡ್ಬೇಕು ಅಂತ ಇದೆಯಾ? ಉದಾಹರಣೆಗೆ ಬೇರೆ ದೇಶದಲ್ಲೆಲ್ಲ ನೋಡಿ, ಅಭಿವೃದ್ಧಿನೂ ಅಷ್ಟೇ ಚೆನ್ನಾಗ್ ಆಗ್ತಿದೆ, ಮರಗಳು ಸಹ ಅದೇ ರೀತಿ ಉತ್ತಮವಾಗಿದೆ. ಮರಗಳನ್ನ ಕಡಿದಿದೆ ಅಭಿವೃದ್ಧಿ ಮಾಡ್ತವ್ರೆ. ಆದ್ರೆ ನಾವುಗಳು ಯಾವ್ದಾದ್ರು ಅಭಿವೃದ್ಧಿ ಮಾಡ್ತೀವಿ ಅಂದ್ರೆ ಅಲ್ಲಿ ಮರನ ಕಡಿಲೇಬೇಕು ಅಂತ ಪರಿಸ್ಥಿತಿ ನೀವು ಮಾಡ್ತಾ ಇದ್ದೀರಾ. ಜನರು ಪಾಪ ಎಷ್ಟು ಬಡ್ಕತಿದ್ದಾರೆ ಗೊತ್ತಾ? ಎಲ್ಲೆಲ್ಲ ಪರಿಸರ ಹಾಳಾಗ್ತಿದೆ ಅಂದ್ರೆ ಅವ್ರು ಸ್ಟೇ ತಂದೆ ನಿಮಗೆ ಗಮನಕ್ಕೆ ಮುಟ್ಟಿಸ್ಬೇಕಾ ಪರಿಸರ ಹಾಳು ಮಾಡಬೇಡಿ ಅಂತ? ನಿಮಗೆ ಅಷ್ಟು ಆಲೋಚನೆ ಇಲ್ವಾ? ಕೂತ್ಕೊಳ್ಳಿ, ತಜ್ಞರ ಜೊತೆ ಮಾತಾಡಿ. ಅದೇ ಉದಾಹರಣೆಗೆ ನೀವೇನಾದ್ರೂ ಏನು ಸದಾಶಿವನಗರದಲ್ಲಿ ಇರೋ ಮನೆಗಳನ್ನ ಉರುಳಿಸ್ಬಿಟ್ಟು ಅಲ್ಲಿ ಮಾಡಿ, ಸರಿ ಆಗುತ್ತಾ? ಬಿಟ್ಬಿಡ್ತಾರಾ? ಆಗಲ್ಲ ನಿಮ್ ಕೈಲಿ. ಎಷ್ಟು ಅಂತ ಪಾಪ ಜನ ಹೋರಾಟ ಮಾಡ್ತಾರೆ ಪರಿಸರಕ್ಕೋಸ್ಕರ. ಕೋವಿಡ್ ಸಮಯದಲ್ಲಿ ಆಕ್ಸಿಜನ್ಗೋಸ್ಕರ ಎಷ್ಟೊಂದ್ ಜನ ಸತ್ತೋದ್ರು. ನೀವು ಉದಾಹರಣೆಗೆ ಹೇಳ್ಬೇಕು ಅಂದ್ರೆ ನಮ್ಮ ಪರಿಸರ ಹಾಳು ಮಾಡೋದಕ್ಕೆ ಬೆಂಗಳೂರು ಯೂನಿವರ್ಸಿಟಿ ತಗೊಳ್ಳಿ, ಪಾಪ ಎಷ್ಟೋ ಜನ ಹೋರಾಟ ಮಾಡ್ತಿದ್ರ ಮರ ಉಳ್ಸೋಕೆ. ಹೆಸರುಘಟ್ಟ ಅದನ್ನ ಹಾಳು ಮಾಡಕ್ ನಿಂತಿದ್ರ, ಅದು ಹೋರಾಟ ಮಾಡ್ತಿದಾರೆ ಪಾಪ. ಶರಾವತಿ ನದಿ ಪಂಪ್ ಸ್ಟೋರೇಜ್ ಮಾಡಕ್ ಹೋಗಿದ್ರೆ ಎಷ್ಟೋ ಮರಗಳನ್ನ ನಾಶ ಮಾಡಕ್ ಹೋಗಿದ್ರ, ಅದನ್ನ ಪಾಪ ಸ್ಟೇ ತಂದಿದ್ದಾರೆ. ಪ್ರತಿ ಸಲ ಜನರು ಬಂದು ನಿಮ್ಗೆ ಸ್ಟೇ ತೆಗ್ದೇ ಪರಿಸರ ಉಳಿಸ್ಕೋಬೇಕಾ? ನಿಮ್ಗೆ ಅಷ್ಟು ಪರಿಜ್ಞಾನ ಇಲ್ವಾ? ಏನ್ ಮಾಡಕ್ ಹೋಗ್ತಾ ಇದ್ದೀರಾ? ನಾವು ಅಭಿವೃದ್ಧಿ ಮಾಡಬೇಡಿ ಅಂತೆಲ್ಲ ಮಾಡಿ, ಪರಿಸರಕ್ಕೆ ಹಾನಿ ಆಗ್ಬಾರ್ದು, ಗಾಳಿಗೆ ಯಾವುದೇ ರೀತಿ ತೊಂದರೆ ಆಗ್ಬಾರ್ದು. ಆ ಗಾಳಿ ಇಲ್ಲ ಅಂದ್ರೆ ನೀವು ಬದುಕಲ್ಲ. ಎಷ್ಟೋ ಜನ ಗಾಳಿ ಇಲ್ಲದೆ ಸತ್ತೋಗ್ಬಿಟ್ಟಿದ್ದಾರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಧಿಕಾರಿಗಳು. ಉದಾಹರಣೆಗೆ ಒಬ್ಬ ಬೆಳೆದಿರೋ ಅಂತ ಮಗನ ಚಿಕ್ಕ ಮಗುವಿನಿಂದ ದೊಡ್ಡದಾಗಿ ಬೆಳೆಯಿರ್ತಾನೆ, ಅವ್ನು ಸಡನ್ ಆಗಿ ಸಾಯಿಸ್ಬಿಟ್ರೆ ಆಗುತ್ತಾ? ಅವನೇನೋ ತಪ್ಪು ಮಾಡ್ದ ಅಂತ ಆಗಲ್ಲ. ಎಷ್ಟು ಎತ್ತರಕ್ಕೆ ಬೆಳೆದು ನಿಂತಿರುತ್ತೆ, ಎಷ್ಟೋ ವರ್ಷಗಳು ಬೇಕು ಆ ಮರ ಗಿಡ ಬೆಳೆಯಕ್ಕೆ. ಚಿಕ್ಕ ಚಿಕ್ಕ ಸಸಿಯಿಂದ ಹಿಡ್ದು ನೀವು ಸಡನ್ ಆಗಿ ಮರ ಕಡ್ದಾಕ್ಬಿಡ್ತೀರಾ. ನೀವು ಹೇಳ್ತಿರೋ ಉದಾಹರಣೆ ಇಲ್ಲ, ನಾವು ಅದ್ರ ತಕ್ಕನಾಗ ಅಷ್ಟು ಮರಗಳನ್ನ ನೆಡ್ತೀವಿ ಅಂತ, ಅದು ಸಾಧ್ಯವೇ ಇಲ್ಲ ನೆಡೋದು. ನೀವು ನೆಟ್ಟರು ಅದನ್ನ ಪೋಷಣೆ ಮಾಡಲ್ಲ. ದಯವಿಟ್ಟು ಏನಿದೆ ಈ ಆ, ಪರಿಸರಕ್ಕೆ ನೀವು ಹಾನಿ ಮಾಡುವಂಥ ಸ್ಥಿತಿ ಏನು ಜಿ ಕೆ ವಿ ಕೆಲಿ, ದಯವಿಟ್ಟು ಈ ಯೋಜನೆಯನ್ನು ಕೈ ಬಿಡಬೇಕು ಅನ್ನೋದೇ ನಮ್ಮ ಸುದ್ದಿ ವಿಚಾರದ ಪ್ರಮುಖ ಸುದ್ದಿಯಾಗಿದೆ. ಇದಾಗಿತ್ತು ಇವತ್ತಿನ ಸುದ್ದಿ ವಿಚಾರ. ಸುದ್ದಿ ನಮ್ಮದು, ವಿಚಾರ ನಿಮ್ಮದು. ನಮಸ್ಕಾರ.